ಒಂಬತ್ತನೇ ತರಗತಿ ವಿದ್ಯಾರ್ಥಿನಿಯ ಹಿಂದೆ ಬಿದ್ದು ಕಿರುಕುಳ ನೀಡಿದ್ದಾರೆ ರೋಡ್ ರೋಮಿಯೋಗಳು. ಪ್ರೀತ್ಸೆ ಪ್ರೀತ್ಸೆ ಅಂತ ಪ್ರಾಣ ಹಿಂಡಿದ್ದಾರೆ ರೋಡ್ ರೋಮಿಯೋಗಳು. ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಹಿಂದೆ ಬಿದ್ದಿದ್ದಾರೆ ನಾಲ್ವರು ಕಿರಾತಕರು. ಪ್ರೀತ್ಸೆ ಅಂತ ಪ್ರಾಣ ಹಿಂಡಿದ ರೋಡ್ ರೋಮಿಯೋಗಳು. ಆಕೆ ಮಾತನಾಡಿದ್ದನ್ನ ರೆಕಾರ್ಡ್ ಮಾಡಿಕೊಂಡು ಪಾಪಿಗಳು ವೈರಲ್ ಮಾಡಿದ್ದಾರೆ. ಇದರಿಂದಾಗಿ ಮನನೊಂದು ಹದಿನಾಲ್ಕು ವರ್ಷದ ವಿದ್ಯಾರ್ಥಿನಿ ಇಂಪನ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಂಡ್ಯ ಜಿಲ್ಲೆಯ ಹನಕೆರೆ ಗ್ರಾಮದ ಇಂಪನ ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು. ಪ್ರೀತ್ಸೆ ಅಂತ ನಾಲ್ವರು ರೋಡ್ ರೋಮಿಯೋಗಳು ವಿದ್ಯಾರ್ಥಿನಿಯ ಹಿಂದೆ ಬಿದ್ದಿದ್ದಾರೆ. ಅಲ್ಲದೆ ಆಕೆ ಮಾತನಾಡಿರೋದನ್ನೆಲ್ಲ ರೆಕಾರ್ಡ್ ಮಾಡಿ ವೈರಲ್ ಮಾಡಿದ್ದಾರೆ ಈ ಕಿರಾತಕರು. ಇದರಿಂದಾಗಿ ಮನನೊಂದಂತಹ ವಿದ್ಯಾರ್ಥಿನಿ ಹದಿನಾಲ್ಕು ವರ್ಷದ ಇಂಪನ ಸದ್ಯ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂಥದ್ದು. ವಿದ್ಯಾರ್ಥಿನಿಯ ಹಿಂದೆ ಬಿದ್ದು ಆಕೆಯನ್ನ ಪೀಡಿಸಿ ಕಿರುಕುಳ ಕೊಟ್ಟಿರುವುದಲ್ಲದೆ ಆಕೆ ಮಾತನಾಡಿದ್ದೆಲ್ಲವನ್ನು ಕೂಡ ರೆಕಾರ್ಡ್ ಮಾಡಿಕೊಂಡು ಅದನ್ನ ವೈರಲ್ ಮಾಡಿದ್ದಾರೆ. ಇದರಿಂದ ಮನನೊಂದಂತಹ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಹದಿನಾಲ್ಕು ವರ್ಷದ ಇಂಪನ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಎಸ್, ಪಕ್ಕದ ಮನೆಯ ಇಬ್ಬರು ಯುವಕರಿಂದ ನಿರಂತರವಾಗಿ ಕಿರುಕುಳ ಆಗ್ತಿತ್ತಂತೆ. ಕಚ್ಚಿಗೆರೆ ಮಲ್ಲನಕುಪ್ಪೆಯ ಯುವಕರ ಜೊತೆ ಸೇರ್ಕೊಂಡು ಈ ರೀತಿಯಾಗಿ ಯುವಕರು ಆ, ಏನು ಕಿರುಕುಳವನ್ನ ನೀಡಿದ್ದಾರೆ ಅನ್ನುವಂಥದ್ದು. ಮೃತ ಇಂಪನ ತಂದೆ ಶ್ರೀನಿವಾಸ್ ಇದೀಗ ಪೊಲೀಸ್ ಠಾಣೆಗೆ ದೂರು ಕೂಡ ನೀಡಿದ್ದಾರೆ. ಸ್ಥಳದಲ್ಲಿ ಮುಗಿಲು ಮುಟ್ಟಿದ ಮೃತಳ ಕುಟುಂಬಸ್ಥರ ಆಕ್ರಂದನ. ಮಗಳನ್ನ ಕಳೆದುಕೊಂಡು ಆ ಮನೆಯವರು ನಿಜಕ್ಕೂ ಕೂಡ ಆಕ್ರಂದನ ಕಣ್ಣೀರ್ ಹಾಕ್ತಾ ಇದ್ದಾರೆ. ಸದ್ಯ ಮಂಡ್ಯ ಮಿಮ್ಸ್ನಲ್ಲಿ ಮೃತ ಇಂಪನಾಳ ಶವ ಪರೀಕ್ಷೆಯನ್ನು ಕೂಡ ಮಾಡಲಾಗ್ತಾ ಇದೆ. ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸದ್ಯ ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಹದಿನಾಲ್ಕು ವರ್ಷದ ಒಂಬತ್ತನೇ ತರಗತಿ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ ಇಂಪನ ಹಿಂದೆ ಬಿದ್ದಂಥ ಏನು ಯುವಕರು ಆಕೆಗೆ ಕಿರುಕುಳ ಕೊಟ್ಟಿದ್ದಲ್ಲದೆ ಆಕೆ ಮಾತನಾಡಿದ್ದೆಲ್ಲವನ್ನು ಕೂಡ ರೆಕಾರ್ಡ್ ಮಾಡಿಕೊಂಡು ವೈರಲ್ ಮಾಡಿದ್ದಾರೆ. ಇದರಿಂದ ಆ ಸಾಕಷ್ಟು ನೊಂದು ಹೋಗಿದ್ದಂಥ ಮನನೊಂದಂಥ ವಿದ್ಯಾರ್ಥಿನಿ ಇಂಪನ ಆತ್ಮಹತ್ಯೆ ಕೂಡ ಮಾಡಿಕೊಂಡಿರುವಂಥದ್ದು. ಸದ್ಯ ಮೃತ ಬಾಲಕಿಯ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಲೇ ಹೇಳಬಹುದು. ಮಂಡ್ಯದ ಹನಕೆರೆ ಗ್ರಾಮದ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಇನ್ನು ಕಚ್ಚಿಗೆರೆ ಹಾಗೆ ಮಲ್ಲನಕುಪ್ಪೆಯ ಗ್ರಾಮದ ಇಬ್ಬರು ಯುವಕರು ನಿರಂತರವಾಗಿ ಕಿರುಕುಳ ಕೊಡ್ತಾ ಇದ್ರು ಅನ್ನುವಂಥ ಆರೋಪ ಕೂಡ ಇದೆ. ಮೃತ ಇಂಪನ ತಂದೆ ಶ್ರೀನಿವಾಸ್ ಸದ್ಯ ಈ ಸಂಬಂಧ ಪ್ರಕರಣ ಪೊಲೀಸ್ ಠಾಣೆಗೆ ದೂರು ಕೂಡ ದಾಖಲಿಸಿದ್ದಾರೆ. ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಇಂತಹದೊಂದು ಪ್ರಕರಣ ದಾಖಲಾಗಿರುವಂಥದ್ದು. ಸದ್ಯ ಇಂಪನಾಳ ಶವ ಪರೀಕ್ಷೆಗೆ ಮಂಡ್ಯ ಮಿಮ್ಸ್ನಲ್ಲಿ ಶವ ಪರೀಕ್ಷೆ ಕೂಡ ನಡೆಸಲಾಗ್ತಾ ಇದೆ.
ತ- ಹೋಗಿ ಚಿಕ್ಕ ಹುಡುಗಿ ತಗೊಂಡೋಗಿ ಸ್ಟೇಡಿಯಮ್ಗೆ ಹೋಗವಳೆ. ಸ್ಟೇಡಿಯಮ್ಗೆ ಖೋ ಖೋ ಕರ್ಕೊಂಡು ಹೋಗೋರೆ ಕಬಡ್ಡಿಗೆ. ಈಗ ಮೊನ್ನೆ ದಿನ ಹಾಂ ಅಲ್ಗೋಗಿ ಮುಗಿಸ್ಕೊಂಡು ಕಾಲೇಜ್ ಮುಗಿಸ್ಕೊಂಡು ಅಲ್ಗೋಗಿ ಅಲ್ಲೇನೇನೋ ಫೋನಲ್ಲೆಲ್ಲ ಮಾತಾಡಿ ಏ ನಿನ್ ಡೌ ಬೊಯ್ಯಿನ ಥರ ಬೋದಿ ಈಗ ನಾನು ಫೋನ್ ತಗೊಂಡಂಗೆ ನಾನು ನಿನ್ ಕೊಟ್ಟಂಗೆ ಫೋನ್ ಕೊಟ್ಬಿಟ್ಟು ಬಾರೋ ಬಾರೋ ಇಲ್ಲಿ ಅರ್ಜೆಂಟ್ ಬಾರೋ. ಅವನು ಇನ್ನೊಬ್ಬ ಲವ್ ಮಾಡು ಅಂತ ಅವ್ನಿಗೆ ಹೇಳ್ಕೊಡಕ್ಕೆ ಅವನು ಕರ್ಸ್ದಂಗೆ ಅವನ್ನ ಏಳು ಅಂದಕ್ಕೆ ಇಲ್ಲ ನಮ್ಮ ಮೂರು ಗಂಟೆ.
ಅಯ್ಯೋ, ಅದೇ ಗಗನ ಅವ್ರ ದೊಡ್ಡಪ್ಪನಿಗೆ, ಹ್ಞೂ ನಮ್ಮೂರನೇ ಪಕ್ಕದ ಮನೆಯವನೇ, ಅವ್ರ ದೊಡ್ಡಪ್ಪನಿಗೂ ನಾನು ವಿಷಯ ತಿಳಿಸ್ದೆ. ಅವ್ರ ದೊಡ್ಡಪ್ಪನಿಗೆ ಏನಂತ ವಿಷಯ ತಿಳಿಸ್ದೆ ನೋಡಿ, ಹಿಂಗಿಂಗೆ ಹಿಂಗೆಲ್ಲ ಇದು ಒಳ್ಳೆ ಮಾತಾಡ್ಬಿಟ್ಟು ಟಿ ವಿಲಿ ಮೊಬೈಲಲ್ಲಿ ಎಲ್ಲಕ್ಕ ಅವಳು ಡವ್ ಮಾಡ್ತಾಳೆ, ಹಂಗೆ ಮಾಡ್ತಾಳೆ, ಹಿಂಗೆ ಮಾಡ್ತಾಳೆ ಅಂತ ಪ್ರತಿಯೊಬ್ಬರಿಗೂ ಊರಿಗೆಲ್ಲ ಅಳ್ಳವಳೆ, ನಮಗೆ ಗೊತ್ತಿಲ್ಲ ಇದು ವಿಷಯ, ಈಗ ನನಗೆ ಗೊತ್ತಾಯಿತು, ಮಟ್ಟಕ್ಕೆ ಬುದ್ಧಿ ಕಲ್ಸ್ಕೊಂಡದ್ದು ಏನು ನಿಮ್ಮ ಮಕ್ಳಿಗೆ ಹೇಳ್ಕರಿ ಅಂದೊತ್ತಿಗೆ ನೀನು ತಲೆ ಮೇಲೆ ಕಲ್ಲೆತ್ತಾಕ್ಬಿಡ್ತೀನಿ, ನೀವು ಒಬ್ಬ ಮಾಸ್ಟ್ರಾಗಿ ಮಕ್ಳು ಇಷ್ಟು ಇಷ್ಟು ಚೆನ್ನಾಗಿ ಬೆಳೆದವರಲ್ಲ ನಿನ್ನ ತಮ್ಮನ ಮಕ್ಕಳು ಅಂದೊತ್ತಿಗೆ ನಿನ್ನ ತಲೆ ಮೇಲೆ ಕಲ್ಲೆತ್ತಾಕ್ತೀನಿ ಅಂದ ಅವನು. ನಾನೇನು ಮಾಡಿದೆ, ಈ ಸೋಮವಾರ ದಿನ ಹೋಗಮ್ಮ, ಈಗ ನಿನ್ನೆ ದಿವಸ ಶನಿವಾರ ಅಲ್ವೇ, ಮಟ್ಟಿಗೆ ಅವರು ಇವರು ಸಿಕ್ಕೋದಿಲ್ಲ, ಸೋಮವಾರ ದಿನ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡಮ್ಮ ಅಂದ್ಬಿಟ್ಟು ನನ್ನ ಮಗಳಿಗೆ ಹೇಳ್ಬಿಟ್ಟು ತಿರ್ಗಿ ಅವಳು ಶೋಭಾ ಅನ್ನೋಳಿಗೆ ಅವಳು ತಮ್ಮನ ಹೆಂಡ್ತಿಗೆ ತಮ್ಮನಿಗೂ ಹೇಳಿದೆ. ಅವರೂ ಜ್ಞಾನಕ್ಕೆ ಹಾಕಲಿಲ್ಲ. ಅವ್ರೇನು ಅಂದರೆ ನಮ್ಮ ಗಂಡು ಮಕ್ಕಳು ಏನಾರು ಮಾಡ್ಕೊಳ್ಳಿ ಬಿಡು, ನಿಮ್ಮ ಹೆಣ್ಮಕ್ಳ ಮಟ್ಟ ಮಡಿಕರಿ, ನೀವು ನಿಮ್ಮ ಮಕ್ಳಿಗೆ ಹೆಣ್ಮಕ್ಳಿಗೆ ಬುದ್ಧಿ ಕಲ್ಸ್ಕರಿ ಅಂತ ಕೈ ತೋರಿಸಿದ್ರು. ಹಂಗಂತಾನೆ ನಾನು ಈಗ ಸರಿ ಆಯಿತು ಬಿಡು, ಏನು ಬೇಡ, ಇನ್ನು ಸೋಮವಾರ ದಿನ ನಾನು ಅವಳನ್ನು ಕರ್ಕೊಂಡು ಹೋಗಮ್ಮ, ನೀನು ನೋಡವ್ವ ಅವನೇನಾರು ಇನ್ನು ಮುಂದೆ ಗಿಂದೆ ಅದೇ ಗಿದಿಲಿ ಮಾತಾಡ್ಸಿದ್ರೆ ಕಪಾಲಕ್ಕೆ ತಟ್ಟು, ಹೆದರ್ಕೊಬೇಡ ನೀನು, ಕಪಾಲಕ್ಕೆ ತಟ್ಟು, ನೀನೇನು ತಪ್ಪು ಮಾಡಿಲ್ಲ, ತಲೆ ಬಗ್ಬಾರ್ದು, ಕಪಾಲಕ್ಕೆ ತಟ್ಟು, ನಾನು ಅಲ್ಲೇ ಪಕ್ಕದಲ್ಲಿ ಅಲ್ಲಿ ಇರೋದು, ನನ್ನ ಕರಿ, ನಾ ಬರ್ತೀನಿ ಸ್ಟೇಷನ್ಗೆ ಹೋಗಮ್ಮ ಅಂತ ನನ್ನ ಮಗಳಿಗೆ ಹೇಳಿದೆ. ಆಯ್ತು ಕಣವ ಅಂತ ಅಂದ್ಲು. ಈ ಸ್ಕೂಲಿಗೆ ನೆನೆ ಸಹ ಅಲ್ಲಿ ಇದು ಈ ಸ್ಕೂಲಿಗೆ ಬರ್ತೀನಿ ಕಣವ ಹೋಗಿದ್ದು.
ಎಸ್, ಈ ಕುರಿತಾಗಿ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಒಂಬತ್ತನೇ ತರಗತಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿನಿಯ ಹಿಂದೆ ಬಿದ್ದು ಪೀಡಿಸಿ ಆಕೆಗೆ ಯುವಕರು ಕಿರುಕುಳ ಕೊಟ್ಟಿದ್ದಲ್ಲದೆ ಆಕೆ ಮಾತನಾಡಿರೋದನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ವೈರಲ್ ಮಾಡಿದ್ದಾರೆ. ಸೊ ಇದರಿಂದಾಗಿ ಮನನೊಂದು ಯುವತಿ ಅಲ್ಲ ಬಾಲಕಿ ಸದ್ಯ ಆತ್ಮಹತ್ಯೆ ಕೂಡ ಮಾಡಿಕೊಂಡಿರುವಂಥದ್ದು. ಏನಿದೆ, ಈ ಯುವಕರು ಅಷ್ಟಕ್ಕೂ ಯಾರು, ಈಕೆ ಹಿಂದೆ ಯಾಕೆ ಬಿದ್ದಿದ್ರು, ಇಬ್ರಿಗೂ ಹೇಗೆ ಪರಿಚಯ ಆಗಿತ್ತಂತೆ, ಆತ್ಮಹತ್ಯೆಗೆ ಏನ್ ಕಾರಣ, ಮತ್ತೇನ್ ಕಾರಣ, ವೈರಲ್ ಆಗಿರೋ ಆಡಿಯೋದಲ್ಲಿ ಏನಿತ್ತಂತೆ, ಪೋಷಕರ ಒಂದು ಏನು ಆಕ್ರೋಶ ಏನು ಅಂತ ಏನಿದೆ ವಿವರ?
ಹಾ ಎಸ್ ಶಿವರಾಮ್, ನಿಜಕ್ಕೂ ಕೂಡ ಮಂಡ್ಯದಲ್ಲಿ ನಡೆಸಿರುವಂತಹ ಈ ಒಂದು ಬೆಳವಣಿಗೆ ನಿಜಕ್ಕೂ ಒಂದು ಬಾಲಕಿಯ ಆತ್ಮಹತ್ಯೆಗೆ ಕಾರಣ ಆಗಿರುವಂತದ್ದು. ಏನು ಆ ಒಂದು ಅಪ್ರಾಪ್ತ ವಿದ್ಯಾರ್ಥಿನಿ ಹಿಂದೆ ಬಿದ್ದಂತ ನಾಲ್ವರು ರೋಡ್ ರೋಮಿಯೋಗಳ ಕಿರುಕುಳದಿಂದ ಬೇಸತ್ತು ಈಗ ಆ ಒಂದು ಅಪ್ರಾಪ್ತ ಬಾಲಕಿ ಒಂಬತ್ತನೇ ತರಗತಿ ಓದ್ತಿದಂತ ಅನಕೆರೆ ಗ್ರಾಮದ ಆ ಇಂಪ ಎಂಬುದ ಬಾಲ ಈಗ ಬಾಲಕಿ ಏನಿದ್ದಾಳೆ ಈಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಈಕೆಯ ಪಕ್ಕದ ಮನೆ ಇಬ್ಬರು ಯುವಕರು ಸೇರಿದಂತೆ ಪಕ್ಕದ ಊರಿನ ಕಚ್ಚಿಗೆರೆ ಹಾಗೂ ಮಲ್ಲನಕುಪ್ಪೆಯ ಇಬ್ಬರು ಆ ಯುವಕರು, ಅಪ್ರಾಪ್ತ ಯುವಕರು ಇವರು ಕೂಡ ಇವರು ಈಕೆಯನ್ನ ಪ್ರೀತಿಸುವಂತೆ ಪದೇ ಪದೇ ಹಿಂಸೆಯನ್ನ ಕೊಡ್ತಿದ್ರು. ಇದರಿಂದ ಮಾನಸಿಕವಾಗಿ ಬೇಸತ್ತಂತ ಈ ಒಂದು ಅಪ್ರಾಪ್ತ ಬಾಲಕಿ ಇವತ್ತು ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ. ಏನೀಕೆಯನ್ನ ಪದೇ ಪದೇ ಪೀಡೆ ಪೀಡಿಸ್ತಿದ್ರು, ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ. ಆದ್ರೆ ಈಕೆ ಮಾತ್ರ ಒಪ್ಪಿರಲಿಲ್ಲ. ಆದ್ರೆ ಈಕೆ ವಿದ್ಯಾ ಏನು ಬಾಲಕರೊಂದಿಗೆ ಮಾತನಾಡುವಂತ ವಿಡಿಯೋವನ್ನ ಇವರೆಲ್ಲರೂ ಕೂಡ ಊರಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ರು. ಇದರಿಂದಾಗಿ ಆ ಒಂದು ಅಪ್ರಾಪ್ತ ಬಾಲಕಿ ಮನನೊಂದು ಇದೀಗ ಈ ಒಂದು ಕೈಯಾರೆ ತಾನು ಆ ಒಂದು ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಳ್ಳುವ ಮೂಲಕ ಒಂದು ರೀತಿಯಾಗಿ ಮಾನಸಿಕ ಕಿರುಕುಳದಿಂದ ಆ ಈ ಒಂದು ಸಾವನ್ನ ತಂದುಕೊಂಡಿರುವಂತದ್ದು. ನಿಜಕ್ಕೂ ಕೂಡ ಇದು ಒಂದು ರೀತಿಯಾಗಿ ಸಾಮಾಜಿಕ ಸಮಾಜ ತಲೆ ತಗ್ಗಿಸುವಂತ ಘಟನೆ ಆಗಿರುವಂತದ್ದು. ಯಾಕೆಂದ್ರೆ ಏನು ನಾಲ್ವರು ಯುವಕರು ಈ ಒಂದು ಯುವ ಈ ಒಂದು ಅಪ್ರಾಪ್ತ ಬಾಲಕಿ ಹಿಂದೆ ಬಿದ್ದು ಪ್ರೀತು ಪ್ರೀತು ಅಂತ ಹೇಳಿ ಈಗ ಆ ಒಂದು ಬಾಲಕಿ ಜೀವಕ್ಕೆ ಕುತ್ತು ತಂದಿರುವಂತಹ ಘಟನೆ ಇದಾಗಿರುವಂತದ್ದು. ಸದ್ಯ ಆ ಒಂದು ಅಪ್ರಾಪ್ತ ಬಾಲಕಿ ಮೃತಪಟ್ಟಿರುವ ಹಿನ್ನೆಲೆಯಲ್ಲಿ ಆಕೆ ಶವವನ್ನು ಈಗ ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ತಂದಿರುವಂತದ್ದು. ಜೊತೆಗೆ ಈಗಾಗಲೇ ಕೂಡ ಆ ಮೃತ ಆ ವಿದ್ಯಾರ್ಥಿನಿ ಏನಿದ್ದಾಳೆ ಸಂಜನಾ ಅವರ ಪೋಷಕರು ಈಗ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಈ ತಮ್ಮ ಮಗಳ ಸಾವಿಗೆ ಕಾರಣವಾದ ನಾಲ್ವರು ಯುವಕರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ದೂರನ್ನ ಕೊಟ್ಟಿರುವಂತದ್ದು. ಏನಕ್ಕೆ ಆ ಒಂದು ಯುವಕರ ಜೊತೆ ಮಾತನಾಡಿದ ಆಡಿಯೋವನ್ನ ಇಟ್ಕೊಂಡು ಆಕೆಗೆ ಆ ಬೆದರಿಸ್ತಾ ಇದ್ರು ಅನ್ನೋ ಮಾತುಗಳನ್ನು ಕೂಡ ಅವರ ತಂದೆ ಹೇಳ್ತಿದ್ದಾರೆ. ಯಾಕೆಂದ್ರೆ ಏನು ಯುವ ಯುವಕ್ಕೆ ಈ ಒಂದು ಯುವತಿ ತನ್ನ ಪಕ್ಕದ ಮನೆಯವರಾಗಿದ್ದ ಕಾರಣಕ್ಕೆ ಆ ಯುವಕರ ಜೊತೆ ಮಾತನಾಡ್ತಿದ್ರು, ಅದನ್ನು ಕೂಡ ರೆಕಾರ್ಡ್ ಮಾಡಿಕೊಂಡು ಮತ್ತೆ ಬೇರೆಯವ್ರನ್ನ ಯುವಕರು ಪೀಡಿಸಿದಂತ ಯುವಕರಿದ್ದಾರೆ, ಅವರು ಕೂಡ ಆ ಈ ಎಲ್ಲಾ ವಿಡಿಯೋಗಳನ್ನ ಇಟ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಗಳನ್ನ ಇಟ್ಕೊಂಡು ಈ ಹುಡುಗಿಗೆ ಆ ನನ್ನ ಪೀಡಿಸ್ಬೇಕು ಅಂತ ಹೇಳಿ ಹಿಂಸೆ ಕೊಟ್ಟರೆ ತನ್ನ ಆ ಒಂದು ಯುವತಿ ಏನು ಅಪ್ರಾಪ್ತ ಬಾಲಕಿ ಸಾವಿಗೆ ಕಾರಣ ಆಗಿರೋ ಮಾತು ಕೂಡ ಅವರ ಪೋಷಕರು ಹೇಳ್ತಿರುವಂತದ್ದು. ಶಿವರಾಮ್.
ರಾಘವೇಂದ್ರ, ಈಗ ನಾಲ್ವರು ಕಿಡಿಗೇಡಿಗಳು ಈ ಒಂದು ಆತ್ಮಹತ್ಯೆಗೆ ಕಾರಣ ಆಕೆಗೆ ಕಿರುಕುಳ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಈ ಒಂದು ನಾಲ್ವರ ಪೈಕಿ ಯುವಕರು ಹಾಗೆ ಅಪ್ರಾಪ್ತರು ಇದ್ರ ಅಥವಾ ಎಲ್ಲರೂ ಅಪ್ರಾಪ್ತರ ಅಂತ ಹೇಳಿ, ಹಾಗೆ ಬಾಲಕಿಗೂ ಕೂಡ ನಾಲ್ವರಿಗೂ ಹೇಗ್ ಪರಿಚಯ ಅಂತ?
ಹಾ ಎಸ್ ಶಿವರಾಮ್, ಈಕೆ ಏನು ಮೃತ ವಿದ್ಯಾರ್ಥಿನಿ ಏನಿದ್ದಾಳೆ ಇಂಪನ, ಈಕೆಯ ಪಕ್ಕದ ಮನೆ ಇಬ್ಬರು ಹುಡುಗರು ಈಕೆ ಅಂದ್ರೆ ಸ್ವಲ್ಪ ಸಲಿಗೆಯಿಂದ ಮಾತಾಡ್ತಿದ್ರು. ಅದನ್ನ ಸಹಿಸಿದಂತ ಕೆಲವು ಇನ್ನಿಬ್ಬರು ಯುವಕರು ಆಕೆಯನ್ನ ಇದೇ ವಿಚಾರ ಇಟ್ಕೊಂಡು ಪ್ರೀತಿಸುವಂತೆ ಗಲಾಟೆಯನ್ನ ಮಾಡ್ತಿದ್ರು. ಏನ್ ಈಕೆಯಲ್ಲಿ ಈಗ ನಾಲ್ವರು ಆ ಈ ಒಂದು ಬಾಲಕಿ ಸಾವಿಗೆ ಕಾರಣ ನಾಲ್ವರಲ್ಲಿ ಓರ್ವ ಮಾತ್ರ ಹತ್ತೊಂಬತ್ತು ವರ್ಷದ, ಬಾಕಿಯವರೆಲ್ಲ ಕೂಡ ಹದಿನಾರು ಹದಿನೇಳು ವರ್ಷದವರಾಗಿದ್ದು ಈ ಬಾಲಕಿ ಹಿಂದೆ ಬಿದ್ದು ಪ್ರೀತಿಸು ಪ್ರೀತಿಸು ಅಂತ ಹೇಳಿ ಪದೇ ಪದೇ ಹಿಂಸೆಯನ್ನ ಕೊಡ್ತಿದ್ರು ಅನ್ನೋ ಮಾತುಗಳನ್ನು ಕೂಡ ಅವರ ಪೋಷಕರು ಹೇಳ್ತಿರುವಂತದ್ದು. ಆ ಈ ಬಾಲಕಿ ಯಾವಾಗ ಆ ಆಕೆ ಅವ್ರ ಯಾರನ್ನು ಕೂಡ ಪ್ರೀತಿಸಲ್ಲ, ಅವ್ರು ನಮ್ಮ ಪಕ್ಕದ ಮನೆಯವರು ನಾನು ಮಾತಾಡ್ತಿರೋದು ಅಂತ ಹೇಳಿದ್ರು ಕೂಡ ಈಕೆಗೆ ಸಾಕಷ್ಟು ಒಂದು ಮಾನಸಿಕ ಕಿರುಕುಳವನ್ನ ಕೊಟ್ಟಿದ್ದಾರೆ. ಮಾನಸಿಕ ಕಿರುಕುಳದಿಂದ ಬೇಸತ್ತಂತ ಈ ಒಂದು ಅಪ್ರಾಪ್ತ ಬಾಲಕಿ ಇಂಪನ ಮನೆಯಲ್ಲಿ ಇವತ್ತು ಬೆಳಗ್ಗೆ ಸೂಸೈಡ್ ಅನ್ನ ಮಾಡ್ಕೊಂಡು. ಹಾಗಾಗಿ ಕೂಡ ಏನು ಈಗ ಆ ಒಂದು ಅಪ್ರಾಪ್ತ ಬಾಲಕಿಯ ಪೋಷಕರು ಈಗ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ತಮ್ಮ ಮಗಳ ಒಂದು ಸಾವಿಗೆ ಕಾರಣವಾಗಿರುವಂತಹ ಈ ನಾಲ್ವರು ಯುವಕರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು. ಜೊತೆಗೆ ಏನು ಆಡಿಯೋವನ್ನು ವೈರಲ್ ಮಾಡಿ ಆಡಿಯೋ ಮೂಲಕ ತಮ್ಮ ಮಗಳಿಗೆ ಸಾಕಷ್ಟು ಕಿರುಕುಳವನ್ನು ಕೊಟ್ಟಿದ್ದಾರೆ. ಈ ಕಿರುಕುಳಕ್ಕೆ ಆ ಒಂದು ತಮ್ಮ ಮಗಳು ಈಗ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ನಿಜ ಆ ಒಂದು ನಾಲ್ವರನ್ನು ಕೂಡ ಕಠಿಣ ಕ್ರಮವನ್ನ ಜರುಗಿಸುವ ಮೂಲಕ ನಮ್ಮ ಮಗಳ ಸಾವಿಗೆ ನ್ಯಾಯವನ್ನು ದಕ್ಕಿಸ್ಕೊಳ್ಬೇಕು ಅಂತ ಹೇಳಿ ಈಗ ಮೃತನ ಮೃತನ ಪೋಷಕರು ಕೂಡ ಆಗ್ರಹವನ್ನ ಮಾಡ್ತಿರುವಂತದ್ದು. ಶಿವರಾಮ್.
Thank you Raghavendra ಮಾಹಿತಿಗಾಗಿ.
ಏನಾರ ಗೊತ್ತೇ ಹೋಗುದು, ಏ ನೋಡ ನಿನ್ ಡವ್.
ರೇಗ್ಸಿದ್ರು ಅಂದ್ಕಂಡೆ ಇದು ಮಾಡವ್ರೆ ಸರ್.
ಅದೇ ಪ್ರೀತಿ.
ರೇಗ್ಸಿರೋದು ಇವಳು ಯಾವ್ದಕ್ಕೂ ಬರ್ತಿರ್ಲಿಲ್ಲ, ಒಂಥರ ಹುಡುಗನಂಗೆ ಬೆಳೆಸಿದ್ದು.
ಹ್ಞೂ ಹ್ಞೂ ಹ್ಞೂ
ಆದರೂ ಅವರು ಟಾರ್ಚರ್ ಕೊಟ್ಟದ್ದು ನನಗೂ ಗೊತ್ತಾಗಲಿಲ್ಲ.
ಹ್ಞೂ
ಮನೆ ಎದುರುಗಡೆನೇ ಸ್ಕೂಲು, ಸ್ಕೂಲಾದರೂ ಇವರು ನನ್ನ ಮಗಳು ಏನು ನನ್ನ ಜೊತೇಲಿ ಹೇಳ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
ಹೇಳ್ಕದಿರೋದಕ್ಕೆ ಈ ಥರ ಆಗೈತೆ ಸರ್.
ಹ್ಞೂ ಹೇಳಿದ್ರೆ ಹೆಂಗೋ ಪರಿಹಾರ ಮಾಡಿ.
ಏನಾದ್ರು ಪರಿಹಾರ ಮಾಡು, ನಮ್ಮ ಜೊತೇಲಿ ಏನು ಹೇಳ್ದೇನೆ.
ಹ್ಞೂ ಹ್ಞೂ
ಇವ್ರದ್ದು ಬರೀ ಅದೇ ಕೆಲಸ, ಅವ್ರ ಅಪ್ತಿರ್ ಬಿಟ್ಬಿಟ್ಟವ್ರೆ, ಅವ್ರಿಗೇನು ಕೆಲಸ ಇಲ್ಲ.
ಹ್ಞೂ
ನಮಗೆ ಬೆಳಿಗ್ಗೆ ಎದ್ರೆ ನೂರೆಂಟು ನಾವು ಮಾಡ್ಕೊಂಡು ಹೆಂಗೋ ಇದು ಮಾಡ್ತಿದ್ದೋ.
ಹ್ಞೂ
ಇವ್ರದ್ದು ಇನ್ನು ಇವಳು ನನ್ನ ಮಗಳು ನಮ್ಮ ಅಪ್ಪನ ಗೊತ್ತಾದ್ರೆ ಇನ್ನು ಜಗಳಕ್ಕೆ ಹೋಯ್ತದೆ ಅನ್ನೋ ಮಟ್ಟದಲ್ಲಿ ಹೆದರ್ಕಂಡು ಏನು ಹೇಳ್ದೇನೆ ಈ ಥರ ಸೂಸೈಡ್.
ಹೇಳ್ತಿಲ್ಲ. ಯಾರನ್ನ ಗಗನ್ನ ಲವ್ ಮಾಡ್ತಾವ್ರೆ ಅಂತನಾ?
ಇಲ್ಲ, ಇವರು ರೇಗ್ಸಿರೋದು ಗಗನು ಮತ್ತು ಅವರು ಸಹಚರರು ರೇಗ್ಸಿರೋದು ಅವನ.
ಅಪ್ಸಿರೋದು ಗಗನು, ಸಂಜಯ್. ಹ್ಞೂ ಇನ್ನೊಬ್ಬ ಹುಡುಗನ ಲವ್ ಮಾಡ್ತಾರೆ ಅಂತನಾ?
ಇಲ್ಲ, ಯಾರನ್ನೂ ಲವ್ ಮಾಡ್ತಾ ಇಲ್ಲ ಸರ್. ಲವ್ ಮಾಡ್ದೋದ್ರು ನನ್ನ ಮಾಡು ನನ್ನ ಮಾಡು ಅನ್ನೋ ಮಟ್ಟದಲ್ಲಿ ಅವ್ರು ಯಾಕೆ ಇವ್ರು ಯಾಕೆ ನಾ ಮಾಡ್ತೀನಿ ಅನ್ನೋ ಅವಳ ಚಂದಕ್ಕೆ ಅರ್ಧ.
ಹ್ಞೂ. ಓ ಹಾಗೆ. ಹಾಂ ಹಾಂ. ಹ್ಞೂ ಹ್ಞೂ
ಆದರೂ ಇವಳು ಆ ಮಟ್ಟದಲ್ಲಿ ಇರಲಿಲ್ಲ ಸರ್.
ಹ್ಞೂ.
ಆ ಮಟ್ಟದಲ್ಲಿ ಇಲ್ದವ್ರತ್ತಿಗೆ ಈ ಇದು. ಆದರೂ ಗಂಡು ಹುಡುಗನೇ. ಈಗ ಅವಳು ಒಂಬತ್ತನೇ ಕ್ಲಾಸು ಸರ್, ಒಂಬತ್ತು ಓದ್ತಾ ಇದ್ದು ಹುಡುಗನಂಗೆ ಬೆಳೆಸಿದ್ದು.
ಒಂಬತ್ತನೇ. ಹ್ಞೂ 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 ಹ್ಞೂ
ಆದರೂ ಮೋಸ ಆಗೋಯ್ತು. ನನ್ನ ಮಗಳಿಗಾದ ಮೋಸ ಇನ್ಯಾರಿಗೂ ಬೇಡ.
ಹ್ಞೂ.
ಅವ್ರಿಗೆ ಎಲ್ಲ ಅವ್ರ ಸಹಚರಿಗೆ ಎಲ್ಲ ಶಿಕ್ಷೆ ಆಗಲೇಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.